ನಾವ್ ಇವತ್ತು ರೈತ ಸಂಘಟನೆ ಯಾಕೆ ಮಾಡ್ಬೇಕಾಗಿತ್ತಪ್ಪ? ರೈತ ಸಂಘಟನೆ ಮಾಡಕ್ ಕಾರಣ ಏನ? ಸಂಘಟನೆ ಮಾಡತ್ತೀವಿ ಅಂದ್ರೆ ಏನ? ಈ ಮೊದಲ ಕನ್ಫ್ಯೂಸ್ ಏನಪ್ಪಾ ಅಂದ್ರ, ಹುಕ್ಕೇರಿ ಮತಕ್ಷೇತ್ರ, ಹುಕ್ಕೇರಿ ತಾಲೂಕಿನಾಗ ಕಾಂಗ್ರೆಸ್ ಬಿಜೆಪಿ ಇಬ್ರು ಒಂದಾಗ್ಯಾರ ಅಂತೇಳಿ ಒಂದ ಭಾವನೆ ಐತಿ. ಅದಕ್ಕಾಗಿ ಯಾವ್ದೋ ಒಂದು ಹೊಸ ಪಕ್ಷ ಬಂದೈತಿ ಅಂತೇಳಿ ಎಲ್ಲರಲ್ಲಿ ಭಾವನೆ ಐತಿ. ಅದೇನೂ ಇಲ್ಲ. ನಾವು ಯಾವ ಪಕ್ಷಕ್ಕೂ ಸೀಮಿತ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೂ ಸೀಮಿತ ಇಲ್ಲ, ಬಿಜೆಪಿಗೂ ಸೀಮಿತ ಇಲ್ಲ, ಜೆಡಿಎಸ್ಗೂ ಸೀಮಿತ ಇಲ್ಲ. ಇಲ್ಲೆಲ್ಲರೂ ಕಾಂಗ್ರೆಸ್ ಓಟ್ ಹಾಕಿದವ್ರದಾರು, ಬಿಜೆಪಿ ಓಟ್ ಹಾಕಿದವ್ರದಾರು, ಜೆಡಿಎಸ್ ಓಟ್ ಹಾಕಿದವ್ರದಾರು. ನಾವು ಹಾಕ್ಯೇವು, ಕಾಂಗ್ರೆಸ್ಗೂ ಹಾಕೇನಿ, ಬಿಜೆಪಿಗೆ ಹಾಕೇನಿ, ಜೆಡಿಎಸ್ಗೂ ಹಾಕೇನಿ. ಅದಕ್ಕೆ ಯಾವ ಪಕ್ಷಕ್ಕೂ ಸೀಮಿತ ಇಲ್ಲ ನಮಗ. ರೈತರನ್ನು ಬದುಕಿ ಇವತ್ತ ನಮ್ಮಲ್ಲಿ ಇಲ್ಲಿ ಮಲ್ಲಿಕಾರ್ಜುನ ಏತ ನೀರಾವರಿ ಮಾಡ್ತೀವಿ ಅಂತೇಳಿ ಹಲವಾರು ವರ್ಷಗಳಿಂದ ಸುಳ್ಳು ಹೇಳ್ಕೊತ ಬಂದಾರ. ಹುಕ್ಕೇರಿ ತಾಲೂಕಾಗ ಡ್ಯಾಮ್ ಇದ್ದ ನಮ್ಮಲ್ಲಿ, ಹಿಡಕಲ್ ಡ್ಯಾಮ, ಆಮೇಲೆ ಸಿರೂರ್ ಡ್ಯಾಮ, ಎರಡು ಡ್ಯಾಮ್ ಇದಾವ ನಮ್ಮಲ್ಲಿ. ನಮ್ಮಲ್ಲಿ ಡ್ಯಾಮ್ ಇದ್ದ ಮಲ್ಲಿಕಾರ್ಜುನ ಏತ ನೀರಾವರಿ 10 ವರ್ಷದ ಹಿಂದ ಘೋಷಣೆ ಮಾಡ್ಯಾರ. ಇನ್ನಾದ್ರೂ ಅದ್ರ ಕೆಲಸ ಎಲ್ಲ ಪತ್ತೆ ಇಲ್ಲ. ದಿವಂಗತ ಉಮೇಶ್ ಕತ್ತಿ ಅವರು ಸತ್ತು ಹೋದ್ರು, ತೀರ್ಕೊಂಡ್ರು. ಮತ್ತು ನಿಖಿಲ್ ಕತ್ತಿ ಅವರು ಬಂದ್ರು. ಅದೇ ರೀತಿ ಎ ಬಿ ಪಾಟೀಲ್ ಅವರು ಇದಾರು. ಯಾರೊಬ್ರು ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಅವ್ರು ನಮ್ ಕೆಲಸ ಮಾಡಾರ, ನಾವು ಮಾಡ್ಬೇಕಿಲ್ಲ ನಮ್ ಕೆಲಸ. ಇವತ್ತ ಇಲ್ಲಿಂದ 200 ಕಿಲೋಮೀಟರ್ ದೂರ ಧಾರವಾಡ ಕೈಗಾರಿಕೆ ನೀರು ಹೊಂಟೈತಿ. ಅದನ್ನ ಸಂಪೂರ್ಣ ನಾವು ಬಂದ್ ಮಾಡ್ಬೇಕು. ಅದನ್ನ ಸಂಪೂರ್ಣ ಬಂದ್ ಮಾಡಿ ಹುಕ್ಕೇರಿ ತಾಲೂಕು ಸಂಪೂರ್ಣ ನೀರಾವರಿ ಮಾಡ್ಕೋಬೇಕು. ಆ ಕೆಲಸ ಯಾರು ಮಾಡಂಗಿಲ್ಲ. ನಾವು ಹೋರಾಟ ಮಾಡಿ ನಾವು ಪಡ್ಕೋಬೇಕು. ಇವತ್ ನಮ್ ಕೆಲಸ ನಾವು ಮಾಡ್ಕೋಬೇಕು. ಅನಿವಾರ್ಯ ಪರಿಸ್ಥಿತಿ ಐತಿ ನಮಗ. ಇವತ್ ನಾವು ಹೋರಾಟ ಮಾಡ್ಬೇಕು, ನಮ್ ಕೆಲಸ ನಾವು ಮಾಡ್ಕೋಬೇಕು. ಯಾವ ರಾಜಕಾರಣಿಗಳು ಇಚ್ಛಾಶಕ್ತಿ ಇಲ್ಲ ಕೆಲಸ ಮಾಡ್ಬೇಕನ್ನೋದ.
ನಾವು ಹುಕ್ಕೇರಿ ತಾಲೂಕ್ ನಿಡಸೋಸಿ ಗ್ರಾಮದಾಗದೇವು. ಇಲ್ಲಿ ದೊಡ್ಡ ಪ್ರಮಾಣದಾಗ ರೈತ ಸಂಘಟನೆ ಉದ್ಘಾಟನೆ ಮಾಡಿದೆವು. ಈಗ ಯಾಕ ಹಳ್ಳಿ ಹಳ್ಳಿ, ಗ್ರಾಮ ಗ್ರಾಮ ರೈತ ಸಂಘಟನೆ ಯಾಕೆ ಉದ್ಘಾಟನೆ ಮಾಡದೇವು ಅಂದ್ರ ರೀ, ಇದ್ರ ಪವರ್ ಬೇರೆ ಐತ್ರಿ. ಈ ಸಲ ನಮ್ಮ ರೈತರ ಬಾಕಿ ಎಷ್ಟು ತಿಂಗಳು ಕೊಟ್ಟಿದಾರ್ರಿ ಕಬ್ಬಿನ ಬಿಲ್ಲ? ಇಲ್ಲೇ ನಮ್ಮ ಶಂಕೇಶ್ವರ್ ಶುಗರ್ ಫ್ಯಾಕ್ಟರಿ ಎಷ್ಟು ಲೇಟ್ ಮಾಡ್ರಿ. ನಮ್ಮ ರಾಜ್ಯಾಧ್ಯಕ್ಷರು ಚುನ್ನಪ್ಪ ಪೂಜಾರಿ, ನಮ್ಮ ಸಂಜು ಅಣ್ಣ ಹಾವರಿ ಮತ್ತ ನಾಗರಾಜ್ ಅಣ್ಣ, ಇವ್ರ ರೈತ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ, ಕಾರ್ಯಕರ್ತರ ಎಷ್ಟು ದಿವಸ ಉಪವಾಸ ಕೂತಿದಾರ, ಎಷ್ಟು ದಿವಸ ಹೋರಾಟ ಮಾಡಿದಾರ. ಅವ್ರ ದಯದಿಂದ, ಅವ್ರ ಇದರಿಂದ ನಮ್ಗೆಲ್ಲರಿಗೂ ಕಬ್ಬಿನ ಬಿಲ್ ಬಂದವ. ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದೀವಿ.
ಮತ್ತ ಮೊನ್ನೆ ಹಿಡಕಲ್ ಡ್ಯಾಮ್ ಸಂಗಮ್ ಶುಗರ್ ಫ್ಯಾಕ್ಟ್ರಿಯಾಗ ಇವ್ರು ನಮ್ ಸಂಜು ಹಾವಣ್ಣವರ ಮತ್ತ 50ರಿಂದ ಒಂದು 100, 200 ಜನ ರೈತರ ಕಬ್ಬಿನ ಬಿಲ್ ಕೊಡಕ್ಕಿಲ್ಲ. ಅವಾಗ ಅವ್ರಿಗೆ ಎಷ್ಟು ಕಷ್ಟ ಆಗಿತ್ತು ಅನ್ನೋದು ನಮಗ್ ಗೊತ್ತೈತಿ. ಅವ್ರ ಪರವಾಗಿ ಎಲ್ಲಾರು ಕಬ್ಬಿನ ಬಿಲ್ ಬಂದಾವ, ಎಲ್ಲಾರು ಈ ಮಳಿ ಬೆಳಿ ಎಲ್ಲ ಚೆನ್ನಾಗೈತಿ. ನೋಡ್ರಿ, ರೈತರ ಅಕೌಂಟ್ಕ ಬರಗಾಲ ಪರಿಹಾರ ಅಂತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದರ 2000 ಹಾಕಿರು ಒಂದ್ ಎಕರೆಕ, ರಾಜ್ಯ ಸರ್ಕಾರದರ 1700 ರೂಪಾಯಿ ಹಾಕಿರ. ಅಂದ್ರ ಒಂದ್ ಎಕರೆಕ 3700 ರೂಪಾಯಿ ಬಂದು ಎಲ್ಲಾರು ಅಕೌಂಟ್ಕ್ ಬಂದಾವಿಲ್ರಿ? ಅದೆಲ್ಲ ಸುಮ್ಮನೆ ಬಂದಿಲ್ರಿ ಎಲ್ಲಾರು ಅಕೌಂಟ್ಕ್. ಇದ್ರ ರೈತ ಸಂಘದ ಅಧ್ಯಕ್ಷರ, ಉಪಾಧ್ಯಕ್ಷರ ಮತ್ತ ನಮ್ಮ ಗುರುಜಿ ಆದ ಶ್ರೀ ಶಶಿಕಾಂತ್ ಗುರುಜಿ ಅವ್ರು ಎಷ್ಟು ಕಷ್ಟಪಟ್ಟಿದಾರ. ವಿಧಾನಸೌಧದಾಗ, ಲೋಕಸೌಧದಾಗ ಎಷ್ಟು ದಿವಸ ಉಪವಾಸ ಅದಾರ ಅವ್ರು. ಅದ್ರ ಫಲವಾಗಿ ನಮ್ಮ ಅಕೌಂಟ್ಕ ನಂದು 5 ಎಕರೆ ಐತ್ರಿ. 5 ಎಕರೆ ಅಂದ್ರೆ 3700 ಇಂಟು 5, 18,500 ರೂಪಾಯಿ ನನ್ನ ಅಕೌಂಟ್ ಒಬ್ಬಗೆ ಬಂದವ್ರು. ಇದೆಲ್ಲ ಹೆಂಗ್ ಬಂದವು? ಇದೆಲ್ಲ ನಮ್ಮ ರೈತ ಸಂಘಟನೆ ಮತ್ತ ಎಲ್ಲಾ ಇದ್ರ ಪ್ರತಿಫಲದಿಂದ ಬಂದವ. ನೋಡ್ರಿ, ನಾವ ಹಳ್ಳಿ ಹಳ್ಳಿ ಸಂಘಟನೆ ಮಾಡದೆವು, ಗ್ರಾಮ ಗ್ರಾಮ.
ತಾಯಂದಿರಿಗೆ, ವಿಶ್ವಾಸಿ ರೈತ ಮಕ್ಕಳಿಗೆ, ಪೂಜ್ಯರಿಗೆ. ಇವತ್ತು.